ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಮೊದಲನೆಯದಾಗಿ ಇಲ್ಲಿ ನಾವು ನಲವತ್ತೆರಡನ್ನು ಎರಡರಿಂದ ಭಾಗಿಸಬೇಕು. ಎರಡರ ಮಗ್ಗಿಯಲ್ಲಿ ನಾಲ್ಕು ಇದೆ. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಪಕ್ಕದಲ್ಲಿ ಇರುವ ಎರಡನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರಿಂದ ಎರಡು ಭಾಗ ಹೋಗುತ್ತದೆ. ಎರಡು ಒಂದಲೇ ಎರಡು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಅರವತ್ತೊಂಬತ್ತನ್ನು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಆರು ಇದೆ. ಮೂರು ಎರಡಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ ಒಂಬತ್ತು ಇದೆ. ಮೂರು ಮೂರಲೆ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಬತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಎಂಟು ಇದೆ. ನಾಲ್ಕು ಎರಡಲೆ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಆರುನೂರ ಎಂಬತ್ತೊಂಬತ್ತನ್ನು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಆರು ಇದೆ. ಎರಡು ಮೂರಲೆ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಎಂಟು ಇದೆ. ಎರಡು ನಾಲ್ಕಲೆ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಒಂಬತ್ತು ಇಲ್ಲ, ಹಾಗಾದರೆ ಇದಕ್ಕಿಂತ ಚಿಕ್ಕದು ಎಂಟು. ಎರಡರ ಮಗ್ಗಿಯಲ್ಲಿ ಎಂಟು ಇದೆ. ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಈಗ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಸೊನ್ನೆ ಇಲ್ಲಿ ಬರೆಯೋಣ. ಎರಡರ ಮಗ್ಗಿಯಲ್ಲಿ ಹತ್ತು ಇದೆ. ಎರಡು ಐದಲೇ ಹತ್ತು, ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ಅರವತ್ತೆರಡನ್ನು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ನಾಲ್ಕು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಮೂರು. ಮೂರರ ಮಗ್ಗಿಯಲ್ಲಿ ಮೂರು ಇದೆ. ಮೂರು ಒಂದಲೇ ಮೂರು, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ಈಗ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ.
ಮೂರರ ಮಗ್ಗಿಯಲ್ಲಿ ಹದಿನಾರು ಇಲ್ಲ. ಹಾಗಾದರೆ ಇದಕ್ಕಿಂತ ಚಿಕ್ಕದು ಹದಿನೈದು. ಮೂರೈದಲೇ ಹದಿನೈದು. ಹದಿನಾರರಲ್ಲಿ ಹದಿನೈದು ಕಳೆದರೆ ಒಂದು. ಈಗ ನಾವು ಈ ಎರಡನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ ಹನ್ನೆರಡು ಇದೆ. ಮೂರು ನಾಲ್ಕಲೇ ಹನ್ನೆರಡು. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಇಲ್ಲಿ ಎರಡು ಉಳಿದಿದೆ. ಇಲ್ಲಿ ನಾವು ಸೊನ್ನೆಯನ್ನು ಬರೆದುಕೊಳ್ಳೋಣ. ಇದು ಭಾಗ ಹೋಗುತ್ತದೆ. ನಾಲ್ಕೈದಲೇ ಇಪ್ಪತ್ತು. ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.